ವೀರಾಪುರ ಗ್ರಾಮದಲ್ಲಿ ಅಯೋಧ್ಯೆ ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ಅದ್ಧೂರಿಯಾಗಿ ರಾಮನ ಪೂಜಾ ಸಮಾರಂಭ ಆಚರಣೆ, ಕಾಂಗ್ರೆಸ್ ಲೀಡರ್ ಶಿವಲಿಂಗ ಕೊಪ್ಪದ್ ಹೇಳಿಕೆ. ಹೌದು, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯಲ್ಲಿರುವ ಐತಿಹಾಸಿಕ ಗ್ರಾಮ ವೀರಾಪುರದ ಗ್ರಾಮ ದೇವತೆ ಸತ್ಯಮ್ಮದೇವಿ ದೇವಸ್ಥಾನ, ಶ್ರೀ ಕೇದಾರಲಿಂಗೇಶ್ವರ ದೇವಸ್ಥಾನ, ಹನುಮಾನ ದೇವಸ್ಥಾನ ಹಾಗೂ ದುರ್ಗಮ್ಮ ದೇವಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ಅದ್ದೂರಿಯಾಗಿ ರಾಮನ ಭಾವಚಿತ್ರಕ್ಕೆ ಪೂಜೆ ಪುನಸ್ಕಾರಗಳನ್ನು ಎಲ್ಲ ಗುರು ಹಿರಿಯರು, ಗ್ರಾಮಸ್ಥರುಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತ ಬಸವರಾಜು ಅವರು ಕೇದಾರಲಿಂಗೇಶ್ವರ ದೇವಸ್ಥಾನಕ್ಕೆ 5 ಕೆಜಿ ವಿಭೂತಿಯನ್ನ ಹಿರಿಯರಾದ ಬಸು ಹಿರೇಮಠ ಹಾಗೂ ಸಿದ್ದರಾಮಯ್ಯ ಹಿರೇಮಠ ಅವರಿಗೆ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಶಿವಲಿಂಗಪ್ಪ ಕೊಪ್ಪದ್ ಅವರು ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿ ಈ ಅದ್ದೂರಿ ಶ್ರೀರಾಮನ ಆಚರಣೆ ಬಗ್ಗೆ ಮಾಹಿತಿ ನೀಡಿದರು. ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.
ನಮಸ್ಕಾರ, ಶಿವಲಿಂಗಪ್ಪ ಕೊಪ್ಪದ್, ಕಾಂಗ್ರೆಸ್ ಮುಖಂಡರು, ವೀರಾಪುರ ಗ್ರಾಮದಲ್ಲಿ
ಮುಖಂಡರು, ವೀರಾಪುರ ಗ್ರಾಮ
ಹಾಂ
ಇವತ್ತ
ಅತ್ಯಂತ
ಅತ್ಯಂತ ಜೈ ಶ್ರೀರಾಮ ನಾವು ಇದನ್ನ
ಹಾಂ
ಜೈ
ಪೂಜೆಗಳನ್ನ ಎಲ್ಲ ದೇವಸ್ಥಾನ ಸತ್ಯಮ್ಮ ದೇವಿ, ಕೇದಾರಲಿಂಗೇಶ್ವರ ದೇವರು, ಮುಂದೆ ಹನುಮಂತರ ಗುಡಿ ಇದು, ದುರ್ಗಮ್ಮ ಗುಡಿಯಲ್ಲಿ ಎಲ್ಲ ಪೂಜೆ ನಾವು
ಹಾಂ ಹಾಂ
ಸಲ್ಲಿಸಿದ್ದೀವಿ.
ಸಲ್ಲಿಸಿದ್ದೇವೆ.
ಹಾಂ
ಎಲ್ಲ ಊರಿನ ಗುರು ಹಿರಿಯರಿಂದ ಎಲ್ಲರೂ ಕೂಡಿ ಎಲ್ಲರೂ ಅದನ್ನ ಪೂಜೆಗಳ ನಾವು ಯಶಸ್ವಿಯನ್ನು ಮಾಡಿದ್ದೇವೆ.
ಹಾಂ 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 ಓಕೆ.
ನಮ್ಮ ಹಿಂದೂ ಧರ್ಮಗಳಾದ
ಹಿಂದೂ ಧರ್ಮಗಳ
ಹಾಂ
ಆದಂಥ
ಆದಂತ ಎಲ್ಲ ಎಲ್ಲ
ಹಾಂ
ಜೈ ಶ್ರೀರಾಮ್
ಎಲ್ಲರಿಗೂ ಹಾಂ
ಎಲ್ಲರೂ ಕೂಡಿ ಇದನ್ನ ನಾವು ಇದನ್ನ ಒಂದಾಗಿ
ನಾವು ಒಂದಾಗಿ ಮಾಡಿಕೊಂಡಿದ್ದೇವೆ.
ಹಾಂ
ಮಾಡಿಕೊಂಡಿದ್ದೇವೆ.
ಹಾಂ ಜೈ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅಷ್ಟು ಇವು ಎರಡು ಮಾತುಗಳನ್ನು ಹೇಳಿ ನಾನು ಮುಗಿಸುತ್ತಿದ್ದೇನೆ.
ಇಷ್ಟು ಹೇಳಿ.
ಹ್ಞೂ.
ಬ್ಯೂರೋ ರಿಪೋರ್ಟ್ ಬಸವರಾಜು, ರಾಜ್ಯ ವಿಶೇಷ ಪ್ರತಿನಿಧಿ, Bharatha Vaibhava news, Virapura.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.